ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಮ್ಮಲೆ ನೋಡಿದ ತಕ್ಷಣ ಅರ್ಥ ಆಗಿರುತ್ತೆ. ಹೌದು, ನಮ್ಮ Car ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡಬೇಕಾಗಿತ್ತು. ಯಾಕಂದರೆ ತುಂಬ ಜನ ನಮ್ಮ ಬಗ್ಗೆ ತುಂಬ ಡಿಸ್ಕಷನ್ ಮಾಡ್ತಿದಾರಂತೆ. ಹಾಗಾಗಿ ಇವ್ರಿಗೆ Car ತಗೊಳ್ಳೋಕ್ಕೆ ದುಡ್ಡೆಲ್ಲಿಂದ ಬಂತು ಅಂತಂದು ಹೇಳ್ಬಿಟ್ಟು ಅದಕ್ಕೋಸ್ಕರ ಇವತ್ತಿನ ವಿಡಿಯೋದಲ್ಲಿ ಕ್ಲಿಯರಾಗಿ ಹೇಳ್ಬಿಡೋಣ ಅಂತಂದು. ಅಂದರೆ ಅವ್ರು ಕೇಳ್ತಿದ್ದಾರೆ ಅಂತ ನಾನು ಹೇಳೋಕ್ಕೆ ಅಂತ ಬಂದಿಲ್ಲ. ಆಗಲಿ, ನಾವೇನು ಮಾಡ್ತಿದ್ದೀವಿ ಅನ್ನೋದು ಸ್ವಲ್ಪ ಅರ್ಥ ಆಗಬೇಕಲ್ಲ. ಎಲ್ಲ ನೋಡಿದ್ರೂ ಮಾತಾಡ್ತಾರೆ ಅಂದರೆ, ಸೊ ಈಗ ನಾನು ನಮ್ಮ ಮನೆಯವರು ಏನೇನು ಮಾಡ್ತಿದ್ದೀವಿ ಏನು ಅಂತ ಎಲ್ಲನೂ ಗೊತ್ತು, ಆದ್ರೂ ಮಾತಾಡ್ತಿದ್ದಾರೆ ಅಂದರೆ ನಮ್ಮ ಬಗ್ಗೆ ಎಷ್ಟೊಂದು ಇಷ್ಟ ಇರಬೇಕು ಅವರಿಗೆ ಮಾತಾಡೋ ಅಂಥ ಜನರಿಗೆ. ಹಾಗೆ ವಿಡಿಯೋದಲ್ಲಿ ಸ್ವಲ್ಪ ಜನ ವಿಡಿಯೋ ನೋಡಿಬಿಟ್ಟು ಕೆಳಗಡೆ ಕಾಮೆಂಟ್ ಮಾಡ್ತಿರ್ತೀರಾ, ಅದು ಸ್ವಲ್ಪ ಗೊತ್ತಿರೋರು ಮಾಡ್ತಿರ್ತೀರಾ, ಗೊತ್ತಿಲ್ಲದಿರೋರು ಮಾಡ್ತಾ ಇರ್ತೀರಾ. ಹಾಗಾಗಿ ಎಲ್ರಿಗೂ ಒಂದು ಕ್ಲಾರಿಫೈ ಅನ್ನೋದು ಮಾಡೋಣ ಇವತ್ತಿನ ವಿಡಿಯೋದಲ್ಲಿ ಅಂತಂದು ಹೇಳ್ಬಿಟ್ಟು ನಿಮ್ಮ ಮುಂದೆ ಬಂದೆ. ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ನಾವು Car ತಗೊಳ್ಳೋ ರೇಂಜ್ ಏನಲ್ಲ ನಮ್ಮದು. ಹೇಳ್ಬೇಕಂದ್ರೆ Car ತಗೊಳ್ಳೋ ಅಷ್ಟು ಇದೂ ಇರಲಿಲ್ಲ ನಮ್ಮ ಹತ್ರ. ನಾವು ನಮ್ಮ ಮನೆಯವರು ಯಾವಾಗ ಸ್ವಲ್ಪ ಎಲ್ಲ ಒಂದೊಂದಾಗಿ ಡೌನ್ ಮಾಡ್ತಾ ಬಂದರು, ಮನೆಯಲ್ಲಿ ದುಡಿಮೆಯಿಂದ ಹಿಡಿದು ಪ್ರತಿಯೊಂದು ನಮಗೆ ಎಲ್ಲ ಫುಲ್ ಲಾಸ್ ಆಗಿಬಿಡ್ತು. ಆ ಟೈಮಲ್ಲಿ ಇದೊಂದು ಐಡಿಯಾ ಬಂತು, ಯೂಟ್ಯೂಬ್ ಚಾನಲ್ ಅನ್ನೋದು ಓಪನ್ ಮಾಡಬೇಕು, ಈ ಥರ ವೀಡಿಯೋಸ್ ಮಾಡಬೇಕು, ಲೇಡೀಸ್ ತುಂಬ ಜನ ಮಾಡ್ತಾವ್ರೆ ಅಂತ ಹೇಳ್ಬಿಟ್ಟು ಒಂದು ಐಡಿಯಾ ಬಂದಿದ್ದು ನಮ್ಮ ಮನೆಯವರಿಗೇನೆ, ನನಗೂ ಅಲ್ಲ. ನಮ್ಮ ಮನೆಯವರು ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಒಂದು ಟೆನ್ ಫಿಫ್ಟೀನ್ ವೀಡಿಯೋಸು ನಮ್ಮ ಮನೆಯವ್ರ ವೀಡಿಯೋಸೇ ಅಪ್ಲೋಡ್ ಮಾಡಿದ್ರು. ಏನೋ ಅವರು ಬಾರ್ ಬೆಂಡಿಂಗ್ ವರ್ಕ್ ಮಾಡ್ತಾರಲ್ಲ ಆ ವೀಡಿಯೋಸು. ಅಲ್ಲಿಂದ ಸೊ ಅವರಿಗೆ ಇನ್ನೊಂದು ಡೈರೆಕ್ಟಾಗಿ ಮಾತಾಡಿದ್ರೆ ಚೆನ್ನಾಗಿರುತ್ತೆ, ಅವರು ಬರೀ ಮ್ಯೂಸಿಕ್ ಆ್ಯಡ್ ಮಾಡಿಬಿಟ್ಟು ಕೆಲಸ ಮಾಡೋದು ಮಾತ್ರ ಅಪ್ಲೋಡ್ ಮಾಡ್ತಾಯಿದ್ರು. ಇದಕ್ಕೆಲ್ಲ ರೆಸ್ಪಾನ್ಸ್ ಚೆನ್ನಾಗಿರಲ್ಲ, ಮಾತಾಡಬೇಕು ಅಂತ ಹೇಳಿದ್ರು. ಕನ್ನಡ ಸ್ವಲ್ಪ ಸ್ವಚ್ಛವಾಗಿ ನಾನು ಚೆನ್ನಾಗಿ ಮಾತಾಡ್ತಾ ಇದ್ದೆ. ಯಾಕಂದರೆ ಮನೆಯಲ್ಲಿ ನಮ್ಮ ಅಮ್ಮ ಅವರೆಲ್ಲ ತೆಲುಗೆ ಮಾತಾಡೋದು ಆಗಿರೋದ್ರಿಂದ ನಾನು ಸ್ಕೂಲಲ್ಲಿ ಈ ಥರ ಓದ ಅಲ್ಲಿ ಹೋದಾಗ ಅಲ್ಲಿ ಫ್ರೆಂಡ್ಸು ಅಲ್ಲಿ ಓದಿರೋದು ಮಾತ್ರ ನಾನು ಕನ್ನಡದಲ್ಲಿ, ಮನೆಯಲ್ಲಿ ನಾನು ಹುಟ್ಟಿನಿಂದ ಮಾತಾಡಿರೋದೆಲ್ಲ ತೆಲುಗೇನೆ. ಅದಕ್ಕೋಸ್ಕರ ಕನ್ನಡ ಸ್ವಲ್ಪ ನನಗೆ ಈ ಹಳ್ಳಿ ಆಡು ಭಾಷೆಗಿಂತಲೂ ನನಗೆ ಸ್ವಲ್ಪ ಸಿಟೀಲಿ ಮಾತಾಡೋದು, ಇಲ್ಲ ಇಲ್ಲಿ ಸ್ಕೂಲಲ್ಲಿ ನಾವು ಮಾಸ್ಟ್ರು ಹತ್ರ ಮಾತಾಡೋ ಭಾಷೆನೇ ನನಗೆ ಸ್ವಚ್ಛವಾಗಿ ಬರೋದು. ಇಲ್ಲ ನಾವು ಮುಂಚೆಯಿಂದ ಆಡು ಭಾಷೆ ನಮ್ಮದು ಆಗಿದ್ದರೆ ಮನೆಯಲ್ಲಿ ನನಗೂ ಹಳ್ಳಿ ಭಾಷೆ ಎಲ್ಲ ಬಂದಿರೋದು. ಸೊ ಅಷ್ಟೊಂದು ಇದರಲ್ಲಿ ಬರಲ್ಲ ಕನ್ನಡ, ನನಗೆ ಸ್ವಚ್ಛವಾಗಿ ಚೆನ್ನಾಗಿ ಮಾತಾಡೋ ಅಂಥ ಭಾಷೆನೇ ನನಗೆ ಬರೋದು. ಆವಾಗ ನಮ್ಮ ಮನೆಯವ್ರು ಏನು ಹೇಳಿದ್ರು, ನೀನು ಚೆನ್ನಾಗಿ ಮಾತಾಡ್ತೀಯ ಕನ್ನಡ, ನೀನು ಸ್ವಲ್ಪ ವ್ಲಾಗ್ಸ್ ಮಾಡು, ಎಲ್ಲರೂ ಮಾಡ್ತೀಯಾರಲ್ಲ ಅಂತ ಅಂದರು. ಸರಿ ಅಂತಂದು ಹೇಳ್ಬಿಟ್ಟು ನಾನು ವ್ಲಾಗ್ಸ್ಗೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಎಂಟ್ರಿ ಆದೆ. ಸೊ ಎಂಟ್ರಿ ಆದಮೇಲೆ ಒನ್ ವೀಕು ನನಗೆ ಹೊರಗಡೆ ಓಡಾಡೋಕ್ಕೆ ಆಗಲಿಲ್ಲ. ಅಷ್ಟೊಂದು ಅವಮಾನ, ಅಷ್ಟೊಂದು ನಗೋದು ನಾನು ನೋಡಿಬಿಟ್ಟು, ಏನೋ ನಾನು ಕಳ್ತನ ಮಾಡಿದ್ದೀನೇನೋ, ಏನೋ ಇನ್ನೊಂದು ಮತ್ತೊಂದು ಮಗದೊಂದು ಮಾಡಿದ್ದೀನೇನೋ ಅನ್ನೋ ರೀತಿ ನನ್ನನ್ನು ನೋಡಿಬಿಟ್ಟು ನಗೋದು ಆ ರೀತಿ ಎಲ್ಲ ಮಾಡೋರು. ಅದೆಲ್ಲ ಸಹಿಸ್ಕೊಂಡು ಸರಿ ಅಂತಂದು ಹೇಳ್ಬಿಟ್ಟು ಎಷ್ಟೋ ರಾತ್ರಿಗಳು ಹತ್ಕೊಂಡಿದ್ದೀನಿ ಬ್ಯಾಡ್ ಕಾಮೆಂಟ್ಸ್ಗೆ ಇದಕ್ಕೆಲ್ಲನೂ ಎಲ್ಲ ಫೇಸ್ ಮಾಡ್ತಾ ನಾನು ಎರಡು ವರ್ಷ ಒಂದು ರೂಪಾಯಿ ಸ್ಯಾಲ್ರಿ ತೊಗೊಳ್ದೇನೆ ಯೂಟ್ಯೂಬಲ್ಲಿ ಪ್ರತಿದಿನ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತಾ ಬರೀ ಹಂಡ್ರೆಡ್ ವ್ಯೂಸು ಫಿಫ್ಟಿ ವ್ಯೂಸ್ಗೆ ನಾನು ಕೆಲಸ ಮಾಡ್ತಾ ಬಂದೀನಿ ಯೂಟ್ಯೂಬಲ್ಲಿ. ಸೊ ಅಲ್ಲಿಂದ ನನಗೆ ಸುಮಾರು ಅಂದರೆ ಒಂದು ಎಂಟು ತಿಂಗಳು ಆಯ್ತೇನಪ್ಪ, ಅಲ್ಲಿಂದ ಸ್ವಲ್ಪ ಸಕ್ಸಸ್ ಅನ್ನೋದು, ಅಂದರೆ ಫಸ್ಟ್ ಸ್ಯಾಲ್ರಿ ಬಂತು, ಅಲ್ಲಿಂದ ನನಗೆ ಸ್ವಲ್ಪ ಸಕ್ಸಸ್ ಅನ್ನೋದು ಸ್ಟಾರ್ಟ್ ಆಯಿತು, ಅಂದರೆ ವ್ಯೂಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು.
ಅಲ್ಲಿಂದ ಮಂತ್ಲಿ ಈಗ ಮಿನಿಮಮ್ ಅಂದ್ರೂ ಹತ್ತು ಸಾವಿರ, ಒಂಬತ್ತು ಸಾವಿರ, ಹನ್ನೊಂದು ಸಾವಿರ, ಹನ್ನೆರಡು ಸಾವಿರ ಈ ರೀತಿ ಸ್ಯಾಲ್ರಿ ತಗೊಳ್ಳೋ ರೇಂಜ್ಗೆ ಬಂದೆ. ಆ ಎರಡು ವರ್ಷ ಕಷ್ಟಪಟ್ಟಿದ್ದೀನಲ್ಲ, ಅದು ಯಾರಿಗೂ ಗೊತ್ತಿಲ್ಲ. ಸೊ ಎಷ್ಟು ಕಷ್ಟಪಟ್ಟಿದ್ದೀನಿ ಏನು ಅದು ನೀವು ವೀಡಿಯೋಸ್ ಮಾಡೋರಿಗೆ ಗೊತ್ತಿರುತ್ತೆ. ಒನ್ ಡೇ ವೀಡಿಯೋ ಹಾಕಿ ಎರಡನೇ ದಿನ ಅದಕ್ಕೆ ವ್ಯೂಸ್ ಬಂದಿಲ್ಲ ಅಂದರೆ ಫುಲ್ಲು ಮೈಂಡೇ ಅಪ್ಸೆಟ್ ಮಾಡ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ. ಅಂಥದ್ರಲ್ಲಿ ನಾನು ಎರಡು ವರ್ಷ ಹೆಂಗೆ ಹಾಕಿರ್ಬೇಡ, ಒಂದು ಡೇ ಮಿಸ್ ಮಾಡ್ದಂಗೆ. ಏನೋ ಹುಷಾರಿಲ್ಲ ಅಂದಾಗ ಮಾತ್ರ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಿಲ್ಲ. ಅಷ್ಟು ಬಿಟ್ಟರೆ ಇನ್ನು ನಾನು ಬರೀ ಕೆಲಸ ಬರೀ ವೀಡಿಯೋಸ್ಗೆ ಮಾಡಿದ್ದೀನಿ. ಮನೆ ಕೆಲಸ ಎಲ್ಲ ನೋಡ್ಕೊಂಡು ವೀಡಿಯೋಸ್ ಕೆಲಸ ಎಲ್ಲ ನೋಡ್ಕೊಂಡಿದ್ದೀನಿ. ಇಷ್ಟು ನಾನು ಕಷ್ಟಪಟ್ಟ ಮೇಲೆ ದೇವ್ರ ಸಕ್ಸಸ್ ಅನ್ನೋದು ಕೊಟ್ಟೇ ಕೊಡ್ತಾರೆ ಒಂದಲ್ಲ ಒನ್ ಟೈಮು. ನಾವು ಅದಕ್ಕೋಸ್ಕರ ಕಷ್ಟಪಡಬೇಕು. ಇಷ್ಟೆಲ್ಲ ಕಷ್ಟಪಟ್ಕೊಂಡು ಬಂದೆ. ಈಗ ನನಗೆ ಇನ್ಸ್ಟಾಗ್ರಾಮಲ್ಲಿ ಸ್ವಲ್ಪ ನಾನು ವೈರಲ್ ಆಗ ಸ್ಟಾರ್ಟ್ ಆಯಿತು. ಅಂದರೆ ನನ್ನ ವೀಡಿಯೋಸು ತುಂಬ ಚೆನ್ನಾಗಿ ನೋಡೋಕೆ ಸ್ಟಾರ್ಟ್ ಆಯಿತು ಜನರು. ಆ ಟೈಮಲ್ಲಿ ನನಗೆ ಪ್ರಮೋಷನ್ ಅನ್ನೋದು ಸ್ಟಾರ್ಟ್ ಆಯಿತು. ಎಲ್ಲರೂ ಕರೆದು ಈ ಥರ ಶಾಪ್ಸ್ ಆಗಿರ್ಬೋದು, ಇಲ್ಲ ಒಂದು ಸ್ಯಾರಿ ಪ್ರಮೋಷನ್ ಆಗಿರ್ಬೋದು, ಏನು ಅವ್ರು ಏನು ಮಾಡ್ತಾರೋ ವ್ಯಾಪಾರ ಅದರಲ್ಲಿ ನನಗೆ ಪ್ರಮೋಷನ್ ಅನ್ನೋವು ಸ್ಟಾರ್ಟ್ ಆಯಿತು. ಒಂದು ವೀಡಿಯೋಗೆ ಮಿನಿಮಮ್ ಅಂದ್ರೂ ಹತ್ತರಿಂದ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಈ ರೀತಿ ಚಾರ್ಜ್ ಮಾಡೋ ಅಷ್ಟು ಒಂದು ಸ್ವಲ್ಪ ನನಗೆ ದೇವ್ರ ದಾರಿ ಮಾಡಿಕೊಟ್ಟ. ಅಲ್ಲಿಂದ ಇನ್ನು ನಮ್ಮ ಮನೆಯವ್ರದ್ದು ಸ್ವಲ್ಪ ಅಂದರೆ ಸಾಲಗಳೆಲ್ಲ ಇದ್ವು ಅವರು ಮಾಡ್ಕೊಂಡಿರೋವಂಥವು, ಅವನು ಒಂದೊಂದಾಗಿ ಎಲ್ಲ ಕ್ಲಿಯರ್ ಮಾಡ್ಕೊಂತ ಬಂದ್ವಿ. ಅದು ಕ್ಲಿಯರ್ ಮಾಡ್ಕೊಂತ ಈಗ ಮಿನಿಮಮ್ ಅಂದರೆ ನಮ್ಮ ಮನೆಯವ್ರದ್ದು ಒಂದು ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಕಟ್ಟಬೇಕಾಯ್ತು ಮಂತ್ಲಿ. ಅದರಲ್ಲಿ ಒಂದು ಅರ್ಧ ಕ್ಲಿಯರ್ ಆಯಿತು, ಅಂದರೆ ವರ್ಷದ ಕೆಳಗೆ ಅರ್ಧ ಕ್ಲಿಯರ್ ಆದರೆ ಇನ್ನು ಹನ್ನೆರಡು ಸಾವಿರ ಕಟ್ಟೋ ರೇಂಜಿಗೆ ಬಂತು. ಈಗ ನಾನು ಒಂದು ವೀಡಿಯೋ ಮಾಡಿದ್ರೇ ನಾನು ಹನ್ನೆರಡು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಇಲ್ಲ ಹತ್ತು ಸಾವಿರ ಈ ರೀತಿ ತೊಗೊತೀನಿ. ಅಂದರೆ ಅವರ ಡಿಸ್ಟೆನ್ಸ್ ಮೇಲೆ ಡಿಪೆಂಡ್ ಇರುತ್ತೆ, ಅವರ ಬಿಸ್ನೆಸ್ ಮೇಲೆ ಡಿಪೆಂಡ್ ಇರುತ್ತೆ ನಾನು ಅಮೌಂಟ್ ತೊಗೊಳ್ಳೋ ಅಂಥದ್ದು. ಆ ಥರ ಒಂದು ವೀಡಿಯೋ ಮಾಡಿದ್ರೇ ಅಲ್ಲಿ ಚೀಟಿಗಳು ಎಲ್ಲ ಕ್ಲಿಯರ್ ಆಯಿತು ಆ ಮಂತಿಂದೆಲ್ಲನೂ. ಸೊ ಇನ್ನು ಉಳಿಕೆ ಆಗಿರೋದೆಲ್ಲ ನಮ್ಮದು ಸೇವಿಂಗ್ಸ್ ಇರ್ತಾನೆ ಅಮೌಂಟು ನಾನು ದುಡ್ದಿರೋದು. ಅಂದರೆ ಇಲ್ಲಿ ಏನು ಜನರ ಇಂಟೆನ್ಷನ್ ಏನಂದರೆ, ಸೊ ಏನು ನಾವು ಕೆಲಸನೇ ಮಾಡ್ತಾ ಇಲ್ಲ. ಈಗ ನಾನು ನಮ್ಮ ಮನೆಯವರಿಬ್ಬರು ಸುಮ್ಮನೆ ಮನೇಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಇದ್ದಿದ್ದಂಗೆ ಪ್ರತ್ಯಕ್ಷ ಆಯಿತು ಕಾರು, ಇದ್ದಿದ್ದಂಗೆ ನಾವೆಲ್ಲ ತೊಗೊತಾ ಇದೀವಿ, ಇದ್ದಿದ್ದಂಗೆ ಎಲ್ಲಾದರೂ ಹೋಗಿ ಬರ್ತಿದ್ದೀವಿ. ಈ ರೀತಿ ನೋಡ್ತಾ ಇದ್ದಾರೆ. ನಾವು ಕಷ್ಟಪಟ್ಟು ವೀಡಿಯೋಸು ಡೈಲಿ ಒಂದೊಂದು ಅಪ್ಲೋಡ್ ಮಾಡೋದು ನೋಡ್ತಾವ್ರೆ, ನಾನು ಪ್ರಮೋಷನ್ ಮಾಡೋದು ನೋಡ್ತಾವ್ರೆ, ನನ್ಗೆ ಯೂಟ್ಯೂಬಲ್ಲಿ ಸ್ಯಾಲ್ರಿ ಬರೋದು ನೋಡ್ತಾವ್ರೆ. ಆದ್ರೂ ಯಾವ ರೀತಿ ಆದರೂ ಬ್ಯಾಡ್ ಮಾಡಬೇಕಲ್ಲ ಇವ್ರನ್ನ. ಸೊ ಇವರು ಬೆಳೆದೋಗ್ತಾವ್ರಲ್ಲ ನಮ್ಮ ಮುಂದೆ. ಇನ್ನೊಂದು ನನ್ನ ನಮ್ಮ ಬಗ್ಗೆ ಆ ರೀತಿ ಮಾತಾಡಿರೋರು, ಸೊ ನಮಗೆ ಗೊತ್ತಿರೋರು ಅರ್ಧ ಜನ ಮಾತಾಡಿದ್ದಾರೆ, ಗೊತ್ತಿಲ್ಲದೆ ಇರೋರು ಅರ್ಧ ಜನ ಮಾತಾಡಿದ್ದಾರೆ. ಅಂಥವ್ರಿಗೆ ಹೇಳ್ತಾ ಇದ್ದೀನಿ, ನಿಮಗೆ ಸಹಾಯ ಮಾಡ ಮಾಡೋಕ್ಕಂತೂ ಮನಸ್ಸಿಲ್ಲ ಆ್ಯಂಡ್ ಯೋಗ್ಯತೆನೂ ಇಲ್ಲ. ಅಂಥದ್ರಲ್ಲಿ ನಾವೇನೋ ಕಷ್ಟಪಟ್ಟು ಮುಂದೆ ಬರ್ತಿದ್ದೀವಿ ಅಂತ ಅಂದಮೇಲೆ ನೀವು ಓಕೆ, ನಿಮಗೆ ನಮ್ಮನ್ನು ಬೆಳೆಸೋ ಅಷ್ಟು ನಿಮಗೆ ಮನಸ್ಸಿಲ್ಲ ಅಂದ್ರೂ ಸುಮ್ಮನೆ ಕಣ್ಣಲ್ಲಾದರೂ ನೋಡಿ ಖುಷಿ ಪಡಿ. ಅದ್ಬಿಟ್ಟು ಯಾವ್ದ್ರ ಯಾವ ರೂಟಲ್ಲಾದರೂ ತಗೊಂಡೋಗಿ ಬ್ಯಾಡ್ ಮಾಡೋಣ, ಇವ್ರಿಗೆ ದುಡ್ಡೆಲ್ಲಿಂದ ಬಂತು, ಓ ಆ ಥರ ಅದು ಹೇಳೋಕ್ಕಾಗಲ್ಲ. ಅಷ್ಟು ಕೆಟ್ಟದಾಗೆಲ್ಲ ಮಾತಾಡ್ಕೊಂಡಿದ್ದಾರೆ ನಮ್ಮ ಬಗ್ಗೆ ಎಲ್ಲನೂ. ಅದಕ್ಕೆ ನನಗೆ ಒಂದು ಸ್ವಲ್ಪ ದಿನದಿಂದಲೇ ಕಿವಿಗೆ ಬಿತ್ತು ಆ ಮಾತೆಲ್ಲ, ಹಿಂಗೆ ಹಿಂಗೆಲ್ಲ ಅಂದ್ಕೊಂತವ್ರೆ ಊರಲ್ಲಿ, ಮತ್ತು ನಿಮಗೆ ಗೊತ್ತಿರೋರು ಹಿಂಗೆ ಅಂದ್ಕೊಂತವ್ರೆ ಊರಲ್ಲಿ. ಸ್ವಲ್ಪ ಜನ, ಎಲ್ರೂ ಹೇಳ್ತಿಲ್ಲ, ಸ್ವಲ್ಪ ಜನ ಟಾರ್ಗೆಟ್ ಮಾಡಿ ಈ ಥರ ಮಾತಾಡ್ಕೊಂತವ್ರೆ ಅಂತಂದೆಲ್ಲ ಹೇಳಿದ್ರು. ಅರೆ ನಾವೇನೋ ಫುಲ್ಲು ಕ್ಯಾಶ್ ಕೊಟ್ಟು ತಂದಿದ್ರೆ ಇನ್ನೂ ಏನೇನೆಲ್ಲ ಬೆಳೆಸ್ಕೊಬಿಡೋರೋ ಗೊತ್ತಿಲ್ಲ ಆಗಲಿ, ನಾವು ಇ ಎಮ್ ಐಲೇ ತೊಗೊಂಡಿರೋದು ಕಾರು. ಅದರಲ್ಲಿ ಏನಕ್ಕೆ ತೊಗೊಂಡ್ವಿ ಅಂದರೆ ನನಗೆ ಪ್ರಮೋಷನ್ಸ್ ಇದೆಲ್ಲ ಜಾಸ್ತಿ ಬರುತ್ತಲ್ಲ, ಬೆಂಗಳೂರು ತುಮಕೂರು ಈ ಕಡೆ ಎಲ್ಲ ಓಡಾಡ್ಬೇಕಂದ್ರೆ ನಾವು ಬರೋದು ಲೇಟ್ ನೈಟ್ ಆಗುತ್ತೆ. ಈ ಮಳೆ ಟೈಮ್ ಬೇರೆ ಸ್ಟಾರ್ಟ್ ಆಯಿತು. ಸ್ವಲ್ಪ ಭಯದಿಂದನೇ ತಗೊಂಡಿದೀವಿ ನಾವು, ಕಟ್ಟೋಕ್ಕಾಗುತ್ತೋ ಇಲ್ವೋ ಅಂತಂದು ಹೇಳ್ಬಿಟ್ಟು ಒಂದು ಭಯದಿಂದನೇ ತಗೊಂಡ್ವಿ. ಸ್ಟಾರ್ಟಿಂಗ್ ನಾವು ಬಂದ್ಬಿಟ್ಟು ಮೂರು ಲಕ್ಷ ಕಟ್ಟಿದ್ದೀವಿ, ಜಾಸ್ತಿ ಏನು ಕಟ್ಟಿಲ್ಲ ನಾವು ಡೌನ್ ಪೇಮೆಂಟ್ ಬಂದ್ಬಿಟ್ಟು. ಇನ್ನು ಉಳಿಕೆ ಆಗಿರೋದೆಲ್ಲ ನಾವು ಇನ್ನು ಏಳು ಲಕ್ಷ ಅದಕ್ಕೆ ಇಂಟ್ರೆಸ್ಟ್ ಎಲ್ಲ ಹಾಕ್ಬಿಟ್ಟು ನಾವು ಕಟ್ತಾ ಇರೋದು ಇನ್ನು ಐದು ವರ್ಷಕ್ಕೆ ಹಾಕ್ಸ್ಕೊಂಡಿದ್ದೀವಿ. ಇನ್ನೂ ಒಂದು ಕಂತು ಕಟ್ಟಿದೀವಿ ಅಷ್ಟೇನೆ. ಆವಾಗಲೇ ಏನು ಮಾತು ಅಂತ ಕೇಳ್ತೀರಾ? ನಿಜ ಎಂಥ ಜನ ನೋಡ್ರಿ, ನಾವು ಹಾಳಾಗೋದ್ರೂ ನೋಡಲ್ಲ, ಉದ್ಧಾರ ಆದ್ರೆ ಅಂತೂ ಇರೋದೇ ನೋಡಲ್ಲ. ಸೊ ಅವ್ರಿಗೆ ಸಹಿಸ್ಕೊಳಕ್ಕೆ ಆಗ್ತಾ ಇಲ್ಲ ನಮ್ಮನ್ನ ನೋಡ್ಬಿಟ್ಟು. ಹಂಗೆ ಅಲ್ಲ, ನಾನೇನು ಕೆಲಸ ಮಾಡ್ತಾ ಇಲ್ವಾ ನಾವು? ಮಿನಿಮ್ ನಾನು ಸುಳ್ಳು ಹೇಳಲ್ಲ ನಿಮ್ಮ ಹತ್ರ, ನಿಜವಾಗ್ಲೂ ಮಿನಿಮಮ್ ಅಂದರೂ ನಾನು ಮಂತ್ಲಿ ದುಡಿತಾ ಇರೋದು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಸ್ಯಾಲ್ರಿನ ದುಡಿತಾ ಇದ್ದೀನಿ ನಾನು ಮಂತ್ಲಿನೂ. ಸೊ ನಾನು ಕಷ್ಟ, ನನ್ನ ಕಷ್ಟದಿಂದ ನಾನು ದುಡಿತಾ ಇದ್ದೀನಿ. ಕಷ್ಟ ಅಂದರೆ ಏನು, ಮಣ್ಣರಕ್ಕೆ ಹೋಗಿ ಇಲ್ಲ ಗದ್ದೆ ಕೆಲ ಕೆಲ್ಸಕ್ಕೆ ಹೋಗಿ ನಾ ಕಷ್ಟ ಅಂತಿದೆಯಲ್ಲಮ್ಮ, ನೀನು ಮಣ್ಣೊರಕ್ಕೆ ಹೋಗಿದ್ದ ಇಲ್ಲ ಗದ್ದೆ ಕೆಲ್ಸಕ್ಕೆ ಹೋಗಿದ್ದ ಅಂತ ಒಂದು ಕಾಮೆಂಟ್ ಮಾಡ್ತೀರಾ. ಸೊ ಕಷ್ಟ ಅಂದರೆ ಅವ್ರವ್ರ ಕೆಲಸದಿಂದ ಆ ಕಷ್ಟ ಎಷ್ಟಿರುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ನಾವು ನೀವು ಕುತ್ಕೊಂಡು ಸುಮ್ಮನೆ ಎಲ್ಲೋ ಒಂದು ವಿಡಿಯೋ ಒಂದು ಮೂಲೆಯಲ್ಲಿ ಕುತ್ಕೊಂಡು ವಿಡಿಯೋ ನೋಡ್ಬಿಟ್ಟು ಕೆಳಗಡೆ ಬಂದು ಕಾಮೆಂಟ್ ಮಾಡೋದಲ್ಲ, ಇಲ್ಲ ಹೋಗ್ಬಿಟ್ಟು ಅಕ್ಕಪಕ್ಕ ಮನೇಲಿ ಏನು ಕೆಲಸ ಇಲ್ಲ ಕುತ್ಕೊಂಡು ಸವಾಲು ಹೊಡೆಯೋದಲ್ಲ ಒಬ್ಬರ ಬಗ್ಗೆ. ಅದ್ರ ಹಿಂದೆ ಬಂದ್ಬಿಟ್ಟು ವರ್ಕ್ ಮಾಡಿ ನೋಡಿದ್ರೆ ಇದರಲ್ಲಿ ಕಷ್ಟ ಎಷ್ಟಿದೆ, ಸುಖ ಎಷ್ಟಿದೆ ಅನ್ನೋದು ಅರ್ಥ ಆಗುತ್ತೆ. ಸೊ ನನ್ನ ವೀಡಿಯೋಸ್ ಮಾಡೋದ್ರ ಹಿಂದೆ ತುಂಬ ಕಷ್ಟ ಇದೆ. ಅದ್ರ ಬದಲು ಸುಮ್ಮನೆ ಕೂಲಿ ಕೆಲಸ ಮಾಡೋದು ತುಂಬ ಈಸಿ. ಯಾಕಂದರೆ ಅದು ಟೆನ್ಷನ್ ಇರಲ್ಲ, ಇದು ಮೈಂಡ್ ಟಾರ್ಚರ್ ಅನಿಸುತ್ತೆ. ನಾವೀಗ ಒಂದು ವಿಡಿಯೋ ನಾವು ಅಪ್ ಅವ್ರದ್ದು ಪ್ರಮೋಷನ್ ಮಾಡ್ತಿದ್ದೀವಿ ಅಂದರೆ ಪ್ರಮೋಷನ್ ಶೂಟ್ ಮಾಡ್ದೋ ಮಾಡೋದ್ರಿಂದ ಹಿಡಿದು ಸೊ ನಾವು ಅಪ್ಲೋಡ್ ಮಾಡೋವರೆಗೂ ಅವ್ರ ಹಿಂದೆ, ಅವ್ರ ಮಾತಿನ ಹಿಂದೆ, ಅವರ ಮೈಂಡ್ ಹಿಂದೆ ನಾವೆಷ್ಟು ಕೆಲಸ ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಿದೆ. ಅದು ಮೈಂಡ್ ಟಾರ್ಚರ್ ಕೆಲಸ ಅಂತಂದೇ ಹೇಳ್ಬೋದು. ಸೊ ಒಂದು ವಿಡಿಯೋನ ಒಂದು ನಿಮಿಷದಲ್ಲಿ ನಾನು ಎಲ್ಲ ಫಿನಿಶ್ ಮಾಡಬೇಕು ಅಂದರೆ ನಾನು ಎಷ್ಟು ಟೇಕ್ ತೊಗೊತೀನಿ, ಎಷ್ಟರಲ್ಲಿ ಫಿನಿಶ್ ಮಾಡಬೇಕು, ಎಷ್ಟರಲ್ಲಿ ಸ್ಟಾರ್ಟ್ ಮಾಡಬೇಕು, ಇದೆಲ್ಲನೂ ಇರುತ್ತೆ. ಮಾತಾಡೋಕ್ಕೂ ಬರಬೇಕು, ಮೇಯ್ನ್ ನಾವು ಎಕ್ಸ್ಪ್ಲೈನು ಮಾಡಬೇಕು, ಒಂದು ನಿಮಿಷದಲ್ಲಿ ಅರ್ಥ ಆಗೋ ರೀತಿ ಹೇಳಬೇಕು ಜನರಿಗೆ. ಸೊ ಇಷ್ಟು ಕಷ್ಟ ಇರಬೇಕಾದ್ರೆ ನಾನು ಎಷ್ಟು ಅರ್ನ್ ಮಾಡ್ತೀನಿ ಅನ್ನೋದು ನಾನು ಹೇಳ್ಕೊಂಡಿದ್ದೀನಿ ನಿಮ್ಮ ಹತ್ರ. ಹಾಗೆ ನಮ್ಮ ಮನೆಯವ್ರೇನು ಕಡಿಮೆ ದುಡಿಯಲ್ಲ. ಸೊ ಅವರೂ ಮಿನಿಮಮ್ ಮಂತ್ಲಿ ಏನಿಲ್ಲ ಅಂದರೂ ಒಂದು ಮೂವತ್ತು ನಲ್ವತ್ತು ಸಾವಿರ ದುಡ್ದೇ ದುಡಿತಾರೆ. ಅವರು ಇಪ್ಪತ್ತರಿಂದ ಮೂವತ್ತು ಸಾವಿರ ದುಡ್ದೇ ದುಡಿತಾರೆ. ಕೆಲಸದ ಮೇಲೆ ಡಿಪೆಂಡ್ ಇರುತ್ತೆ. ಅವ್ರ ಕೆಲಸ ಚೆನ್ನಾಗಿ ಬಂದರೆ ಮೂವತ್ತರಿಂದ ನಲ್ವತ್ತು ಸಾವಿರ ದುಡಿತಾರೆ. ಕೆಲಸಗಳು ಬಂದಿಲ್ಲ ಬಂದಿಲ್ಲ ಅಂದ್ರೆ ಒಂದು ವೇಳೆ ಹತ್ತು ಸಾವಿರನೇ ದುಡಿಬೋದು, ಇಲ್ಲ ಇಪ್ಪತ್ತು ಸಾವಿರನೇ ದುಡಿಬೋದು. ಆ ರೀತಿ ನಾನು ನಾನು ನಮ್ಮ ಮನೆಯವ್ರು ಇಬ್ಬರು ದುಡಿತಿದ್ದೀವಿ. ಸೊ ನಮ್ಮ ಇಬ್ಬರು ದುಡಿಮೆಯಿಂದ ನಾವು ಮಂತ್ಲಿ ಇ ಎಮ್ ಐ ಹದಿನಾರು ಸಾವಿರ ಕಟ್ಟೋಕ್ಕಾಗಲ್ಲ. ಅದ್ರ ಮೇಲೆ ನಾವು ಧೈರ್ಯ ಮಾಡಿಬಿಟ್ಟು ಇಲ್ಲ ಕಷ್ಟ ಆದರೂ ಪರವಾಗಿಲ್ಲ ತಗೋಬೇಕು, ಸ್ವಲ್ಪ ನಮಗೆ ಓಡಾಡೋ ರಿಸ್ಕ್ ಸ್ವಲ್ಪ ಕಡಿಮೆ ಆಗುತ್ತೆ. ಟೂ ವೀಲರಲ್ಲೇ ಇಲ್ಲಿಂದ ನಾವು ಕಾಟೇರಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ ಒಂದು ವಿಡಿಯೋಗೆ. ಸುಮಾರು ಅಂದರೆ ಒನ್ ವೇನೇ ಇನ್ನೂರ ಐವತ್ತು ಕಿಲೋಮೀಟ್ರ್ ಏನೋ ಆಯಿತು ನಮಗೆ. ಸೊ ಅಷ್ಟು ದೂರ ಅಪ್ ಆ್ಯಂಡ್ ಡೌನ್ ಮಾಡಿದ್ದೀವಿ. Four hundred four fifty kilometres ಒಂದೇ ದಿನದಲ್ಲಿ ಬೆಳಿಗ್ಗೆ ಹೋಗಿ ಸಂಜೆ ರಿಟರ್ನ್ ಬಂದಿದ್ದೀವಿ ವಿಡಿಯೋ ಶೂಟ್ ಮಾಡ್ಕೊಂಡು. ಸೊ ಅಷ್ಟು ಕಷ್ಟಪಡ್ತಾ ಇದ್ವಲ್ಲ, ಸೊ ಅದರಲ್ಲಿ ಸ್ವಲ್ಪ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಇದನ್ನು ಕಷ್ಟದಿಂದನೇ ತೊಗೊಂಡ್ರದು. ನಾವೇನು ಈಸಿ ಅಲ್ಲ, ನಾವು ಅದು ಕಟ್ಟಿರೋದು ಸಾಲ ಮಾಡೇ ಕಟ್ಟಿದ್ದೀವಿ ಡೌನ್ ಪೇಮೆಂಟನ್ನು. ಇದೆಲ್ಲ ಕ್ಲಿಯರ್ ಮಾಡ್ಕೊಂಡು ನಮ್ಮದು ಆಗೋದಕ್ಕೆ ಐದು ವರ್ಷ ಕಾಯಬೇಕು ನಾವು, ಸರಿನಾ? ಸೊ ಇಷ್ಟೆಲ್ಲ ಕಷ್ಟ ಇದೆ ವೀಡಿಯೋಸ್ ಹಿಂದೆ, ನಾವು ತಗೊಂಡಿರೋದ್ರಿಂದ ಇಷ್ಟು ಕಷ್ಟ ಇದೆ.
ಆದರೆ ಅವ್ರಿಗೆ ಕಾರಿ ತ Car ತಗೊಳಕ್ ದುಡ್ಡೆಲ್ಲಿಂದ ಬಂತಂದ್ರೆ ನಾವೇನು ಗೆಣಸ್ ಕೀಳ್ತಾ ಇಲ್ಲ ಕೂತ್ಕೊಂಡು, ಸರಿನಾ? ದುಡ್ಡು ಬರೋದಕ್ಕೆ ನಾವು ದುಡಿತಿದೀವಿ, ದುಡಿತಿರೋದ್ರಿಂದ ಧೈರ್ಯ ಮಾಡಿ ತಗೊಂಡಿರೋದು. ಹದಿನಾರು ಸಾವಿರ ಕಟ್ಬೋದು ಬಿಡು, ಇಬ್ಬರು ದುಡಿತಿದೀವಿ. ಅದರಲ್ಲಿ ಸ್ವಲ್ಪ ಚೀಟಿಗಳೆಲ್ಲ ಕಡಿಮೆ ಆಯ್ತಾ ಬಂತು. ಇನ್ನು ಆ ಚೀಟಿಗೆ ಕಟ್ಟೋದು, ಇನ್ನೊಂದು ಸ್ವಲ್ಪ ಮಿಕ್ಸ್ಕೊಂಡು Car ಕಂತು ಕಟ್ಟೋದು, ಈ ರೀತಿ ಐಡಿಯಾ ಮಾಡ್ಕೊಂಡು ನಾವು ದುಡ್ದು ಇದರಲ್ಲಿ ತಗೊಂಡಿದ್ದು, ಇ ಎಮ್ ಐ ಮುಖಾಂತರ ತಗೊಂಡಿದ್ದೀವಿ ಕಾರು. ಅದು ಬಿಟ್ಟು ಸುಮ್ಮನೆ ಒಂದು ಒಂದು ಹೆಣ್ಮಗಳು ಬಂದು ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾಳೆ ವೀಡಿಯೋಸ್, ಇವಳು ಏನಾದರೂ ಮಾಡಿ ಬ್ಯಾಡ್ ಮಾಡಬೇಕು, ಸೊ ಇವಳ ಕ್ಯಾರೆಕ್ಟರ್ ಬಗ್ಗೆ ಬ್ಯಾಡ್ ಮಾಡಬೇಕು ಅಂತಂದು ಆ ಥರ ಮಾತಾಡಿದ್ರೆ ಅದಕ್ಕೆ ಡಬಲ್ ಕರ್ಮ ರಿಟರ್ನ್ಸ್ ಅಂತಾರಲ್ಲ, ಅದಕ್ಕೆ ಡಬಲ್ ನಿಮ್ಮ ಲೈಫ್ ಮೇಲೆ ಪರಿಣಾಮ ಬೀಳುತ್ತೆ. ನಮ್ಮ ಲೈಫ್ ಬಗ್ಗೆ, ನನ್ನ ಬಗ್ಗೆ ಮಾತಾಡಿರೋ ಲೈಫು ಏನಾಗಿದೆ ಅಂತ ತುಂಬ ಜನ ನನ್ನ ಕಣ್ಮುಂದೆನೇ ನೋಡ್ತಾ ಇದ್ದೀನಿ ನಾನು. ಹಂಗಂತ ಅವ್ರು ಹಾಳಾಗೋಗ್ಲಿ ಅಂತ ನಾನು ಬಯಸಲ್ಲ, ಅವರಂತೂ ಬಯಸಿದ್ರು ನನ್ನ ಬಗ್ಗೆ ಹಾಳಾಗೋಗ್ಲಿ, ಇವಳಿಗೆ ಗಂಡ ನೋಡ್ಕೋಬಾರ್ದು, ಇವಳು ಯಾರು ನೋಡಬಾರ್ದು, ಇವಳು ಹಿಂಗೆ ಬಿಕಾರಿ ಥರ ಇರಬೇಕು ಅಂತಂದು ತುಂಬ ನಗಳರು ನನ್ನ ನೋಡ್ಬಿಟ್ಟು ತುಂಬ ಆಡ್ಕೊಂಡಿದ್ದಾರೆ. ಆದ್ರೂ ನಾನು ಆಡ್ಕೊಳ್ಳಲ್ಲ. ಒಂದು ಹೆಣ್ಣಿನ ಮನಸ್ಸು ನನ್ಗೆ ಗೊತ್ತಿದೆ, ಯಾಕಂದರೆ ನಾನು ಕಷ್ಟಪಟ್ಟಿದ್ದೀನಿ. ಅವರಂತೂ ಹಿಂದೆ ಸುಖವಾಗಿ ಬಂದಿದ್ರು, ಕಷ್ಟ ಅನ್ನೋದು ಗೊತ್ತಿರಲಿಲ್ಲ. ಹಾಗಾಗಿ ಆಡ್ಕೊಂಡು ನಗರು. ಎಲ್ಲರೂ ಸಪೋರ್ಟು ಇದೆ ನಮಗೆ, ಗಂಡನ ಸಪೋರ್ಟ್ ಇದೆ, ಇವಳಿಗೆ ಗಂಡನ ಸಪೋರ್ಟ್ ಇಲ್ಲ, ಯಾರ ಸಪೋರ್ಟು ಇಲ್ಲ, ಗಂಡನ ಮನೆ ಕಡೆ ಪೂರ ಸಪೋರ್ಟೇ ಇಲ್ಲ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಆಡ್ಕೊಂಡು ನಗರು ನನ್ನ. ಈಗ ಅವ್ರ ಲೈಫುಗಳೆಲ್ಲ ಏನೇನು ಆಗಿದಾವೆ ಅಂತಂದು ನನ್ನ ಕಣ್ ಮುಂದೆನೆ ನಾನು ನೋಡ್ತಾ ಇದ್ದೀನಿ. ಈಗ ನಮ್ಮ ಹತ್ರ ಒಳ್ಳೆ ಮನ್ಸಿದ್ರೆ, ನಿಜವಾಗ್ಲೂ ಹೇಳ್ತೀನಿ, ನಾವು ಒಳ್ಳೇದು ಕೆಟ್ಟದ್ದು ಯಾರಿಗೂ ಬಯಸ್ತೇ ಇದ್ರೆ ದೇವ್ರೇನೆ ನಾವು ಪಾಪರಾಗಿದ್ರು ಒಂದು ನೆಲೆ ನಿಲ್ಲಿಸ್ತಾನೆ ತಗೊಂಡ್ ಬಂದು. ಸೊ ನಮ್ಮ ಹತ್ರ ದುರ್ಬುದ್ಧಿ ಇದ್ದು ಅವ್ರು ಹಾಳಾಗೋಗ್ಲಿ, ನಾವು ಚೆನ್ನಾಗಿರ್ಬೇಕು, ನಾವೇ ಚೆನ್ನಾಗಿರ್ಬೇಕು ಅನ್ನೋ ಮನಸ್ಥಿತಿ ಇದ್ರೆ ನೀನು ಕೋಟಿಗೆ ಬದುಕಿರೋ, ಸೊ ನೀನು ತಂದ್ಬಿಟ್ಟು ಜೀರಾ ಮಾಡೋದೇನು ದೊಡ್ಡದಲ್ಲ ದೇವರು. ಸೊ ಇದೊಂದು ಮೈಂಡಲ್ಲಿ ಇಟ್ಕೊಂಡು ಎಲ್ಲರೂ ನನ್ನ ವೀಡಿಯೋಸ್ ನೋಡೋರಾಗಿರ್ಬೋದು, ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಕೊಳ್ತಾ ಇರೋರಾಗಿರ್ಬೋದು, ಸೊ ಒಳ್ಳೆ ರೀತಿಲಿ ಬದುಕಿದ್ರೆ ಎಲ್ರಿಗೂ ಒಂದು ನೆಲೆ ಅನ್ನೋದು ಸಿಗುತ್ತೆ. ಎಕ್ಸಾಂಪಲ್ನ ನನ್ನೇ ತಗೊಳ್ರಿ, ನಾನು ಸ್ಟಾರ್ಟಿಂಗಲ್ಲಿ ವೀಡಿಯೋಸ್ ಮಾಡಬೇಕಾದ್ರೆ ನಮ್ಮ ಲೈಫ್ ಯಾವ ರೀತಿ ಇತ್ತು, ಸೊ ಈಗ ಸ್ವಲ್ಪ ಮಟ್ಟಿಗೆ ಯಾವ ರೀತಿ ಚೇಂಜ್ ಆಯಿತು ಅನ್ನೋದು. ಹಂಗಂತ ನಾನು ಪ್ರತಿಯೊಂದರಲ್ಲೂ ನಾನು ಪರ್ಫೆಕ್ಟ್ ಅಂತ ಹೇಳ್ತಾ ಇಲ್ಲ, ಸರಿನಾ? ಸೊ ನಮ್ಮ ಎಲ್ಲ ಮನುಷ್ಯ ಅಂದಮೇಲೆ ತಪ್ಪು ಮಾಡೇ ಮಾಡ್ತಾನೆ. ಸೊ ನಮ್ಮಲ್ಲೂ ತಪ್ಪುಗಳು ಎಲ್ಲ ಇರ್ತವೆ, ಎಲ್ಲ ಮಾತಾಡಿರೋವು ಇರ್ತವೆ. ಆದ್ರೂ ಅಳತೆಗೆ ಮೀರಿ ಮಾತಾಡಬಾರ್ದು ಯಾರ ಬಗ್ಗೆ ಆಗಿರ್ಬೋದು. ಸೊ ಈಗ ನಾನು ಹೇಳೋದು ಇಷ್ಟೇನೆ. ಸೊ ಪ್ರತಿಯೊಂದಕ್ಕೂ ಒಂದು ಇದು ಮಾಡಿ ಟಾರ್ಗೆಟ್ ಮಾಡಿ ನಮ್ಮ ಬಗ್ಗೆ ಮಾತಾಡಬೇಡಿ. ನಿಮ್ಗಿದೆಯಾ ಬಂದು ನೀವು ವೀಡಿಯೋಸ್ ಮಾಡಿ, ಅದಿಲ್ಲ ವೀಡಿಯೋಸ್ ಮಾಡೋ ಇದು ವೀಡಿಯೋಸೇ ಅಂತಂದಲ್ಲ, ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋದು ಒಂದು ಛಲ ಅನ್ನೋದೇ ಇಲ್ಲ. ಯಾರಾದರೂ ಬೆಳಿತಾವ್ರಾ, ಏನು ಮಾಡಿ ಅವ್ರನ್ನ ಬ್ಯಾಡ್ ಮಾಡಬೇಕು, ಹೆಂಗೆ ಮಾತಾಡಬೇಕು ಅವ್ರ ಬಗ್ಗೆ, ಜನರಿಗೆಲ್ಲ ಯಾವ ರೀತಿ ಹಬ್ಬಿಸ್ಬೇಕು. ನೀನು ಹಬ್ಸಿದ್ರೆ ಒಂದು ಹತ್ತು ಜನ ಇಪ್ಪತ್ತು ಜನ ಇಲ್ಲ ಸಾವಿರ ಜನಕ್ಕೆ ಹಬ್ಬಿಸ್ಬೋದು. ಆದರೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇರೋದು, ಸರಿನಾ? ನಾವೇನು ಕದ್ದು ಮುಚ್ಚಿ ಮಾಡೋ ಹಾಗಿಲ್ಲ. ಸೊ ಮಾಡಿದ್ರು ಅದು ಹಾಗೆ ಗೊತ್ತಾಗ್ಬಿಡುತ್ತೆ ಎಲ್ರಿಗೂ. ಸೊ ನಾನು ಏನಿದ್ರೆ ಅದನ್ನೇ ಮಾತಾಡ್ತೀನಿ, ಏನಿದ್ರೆ ಅದನ್ನೇ ತೋರಿಸ್ತೀನಿ ವೀಡಿಯೋಸಲ್ಲೂ. ನಾನೀಗ ಇರೋ ಮ್ಯಾಟ್ರನ್ನೇ ನಾನು ಹೇಳ್ತಾ ಇರೋದು. ನಾನು ನನ್ನ ಗಂಡ ಇಬ್ಬರು, ಏನು ನನ್ನ ಗಂಡ ಏನು ಕುಡ್ಕೊಂಡು ಮ ಊರು ತುಂಬ ಓಡಾಡ್ತಾ ಇಲ್ಲ ಕೆಲಸ ಮಾಡೋದು ಬಿಟ್ಟು. ನಾನು ಕೆಲ್ಸಕ್ಕೆ ಹೋಗದೆ ಸುಮ್ಮನೆ ಮನೇಲಿ ಕೂತ್ಕೊಂಡು ನಾನು ಏನಾದರೂ ಕೊಂಡ್ಕೊಂಡು ಬಂದರೆ ಆಗ ಮಾತಾಡ್ಕೊಳ್ರಿ. ಗಂಡ ನೋಡಿದ್ರೆ ದುಡಿಯಲ್ಲ, ಇವಳು ನೋಡಿದ್ರೆ ಮನೇಲಿರ್ತಾಳೆ, ಇವ್ರಿಗೆ ಹೆಂಗೆ ಬರ್ತಾ ಇದೆಲ್ಲ ಅಂತಂದು. ನಾವು ಕಷ್ಟಪಟ್ಟು ನಾನು ನನ್ನ ಗಂಡ ಇಬ್ಬರು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ದುಡಿತಾ ಇದ್ದೀವಿ. ಅದರಲ್ಲಿ ಸೇವ್ ಮಾಡ್ಕೊಂಡು ಸ್ವಲ್ಪ ಸಾಲಗಳು ಕಟ್ತಾ ಇದ್ದೀವಿ, ಸೇವ್ ಮಾಡ್ಕೊಂಡು ಅದರಲ್ಲಿ ನಾವು ಈ ಥರ ಒಂದು Car ತೊಗೊಂಡಿದ್ದೀವಿ. ಒಂದು Car ತೊಗೊಂಡೋಗಿರೋದಕ್ಕೆ ನಿಮಗೆ ಅಷ್ಟೊಂದು ಹೊಟ್ಟೆ ಉರಿ ಬಂದ್ಬಿಡ್ತಲ್ಲ.
ಇನ್ನೂ ನಾವೇನಾದರೂ ಮನೆ ಪನೆ ಏನಾದರೂ ಕಟ್ಬಿಟ್ರೆ ಏನು ಅದೇನು ಮಾಡ್ತೀರೋ ಗೊತ್ತಿಲ್ಲ ಆಗಲಿ. ನಿಜ ಇಷ್ಟು ಕೆಟ್ಟ ಜನಗಳಿದ್ದಾರೆ ಅಂತ ನನಗೆ ಇವಾಗಲೇ ಅರ್ಥ ಆಗುತ್ತೆ. ಇನ್ನೊಂದು, ನನಗೆ ಗೊತ್ತಿಲ್ಲದೆ ಇರೋದಕ್ಕಿಂತಲೂ ಗೊತ್ತಿರೋರೇ ತುಂಬ ಕೆಟ್ಟದಾಗಿ ಮಾತಾಡ್ಕೊಂತಿರೋದು, ತುಂಬ ಕೆಟ್ಟದಾಗಿ ಮೆಸೇಜ್ ಎಲ್ಲ ಮಾಡ್ತಾ ಇರೋದು. ನಾನು ಇದಕ್ಕೆ ಸೋಷಿಯಲ್ ಮೀಡಿಯಾಗೆ ಬಂದು ಬಂದಮೇಲೆ ಅರ್ಥ ಆಗಿರೋದು, ಇಂತಿಂಥ ಜನಗಳೇ ಇರ್ತಾರ ಪ್ರಪಂಚದ ಮೇಲೆ, ಭೂಮಿ ಮೇಲೆ ಅಂತ ಅನಿಸುತ್ತೆ. ನನಗೆ ಕೆಟ್ಟದ್ದು ಬಯಸಿರೋರು ಕೂಡ ನಾನು ಕೆಟ್ಟದ್ದು ಯಾವತ್ತೂ ಬಯಸಲ್ಲ. ಸೊ ಚೆನ್ನಾಗಿರ್ಲಿ ಅವ್ರೂ, ಯಾಕಂದರೆ ಎಲ್ಲರೂ ಚೆನ್ನಾಗಿರ್ಲಿ. ಯಾರೇನು ಭೂಮಿ ಚಂದ್ರ ಇರೋ ತನಕ ಯಾರೂ ಬಾಳ್ವೆ ಮಾಡಲ್ಲ. ಸೊ ಯಾವಾಗ ಇವಾಗ ನಾನು ಇಲ್ಲಿ ಮಾತಾಡ್ತೀನಿ, ನಾನು ಸ್ವಲ್ಪ ಹೊತ್ತು ಇರ್ತೀನೋ ಇಲ್ಲ ನನಗೆ ಗೊತ್ತಿಲ್ಲ. ಅಂಥ ಟೈಮಲ್ಲಿ ದ್ವೇಷಗಳು, ಬೇರೆಯವ್ರು ಬೆಳೀತಿದ್ದಾರೆ ಅಂದರೆ ಅವ್ರನ್ನ ಬ್ಯಾಡಾಗಿ ಮಾತಾಡೋಕ್ಕೆ ಟ್ರೈ ಮಾಡೋದು, ಇದೆಲ್ಲ ಬಿಟ್ಟಾಕ್ಬಿಟ್ರೆ ದೇವ್ರು ನಿಜವಾಗ್ಲೂ ನಿಮ್ಮನ್ನೂ ಒಂದು ನೆಲೆ ನಿಲ್ಲಿಸ್ತಾನೆ, ನಿಮ್ಮನ್ನು ಕಾಪಾಡ್ತಾನೆ. ಓಕೆನಾ? ನಾವು ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ಳಿ. ನಾವು ಕಾರ್ ಹೆಂಗೆ ತೊಗೊಂಡ್ವಿ ಅಂತಂದು, ನಾವೇನು ಹೋಗ್ಬಿಟ್ಟು ಕ್ಯಾಶ್ ಎಲ್ಲ ಕೊಟ್ಬಿಟ್ಟು ಒಂದು ಹನ್ನೆರಡುವರೆ ಲಕ್ಷನೂ ಕ್ಯಾಶ್ ತಂದಿಲ್ಲ. ಸೊ ಇವ್ರಿಗೆ ಇಷ್ಟು ಬೇಗ ಹೆಂಗೆ ಕೊಡ್ತು ಅನ್ನೋದಕ್ಕೆ ಎರಡು ಮೂರು ಲಕ್ಷ ಕೂಲಿ ಮಾಡ್ಕೊಂಡು ತಿನ್ನೋರು ಕಟ್ಟಿ ತಗೊಂಡು ಬರ್ತಾರೆ ಡೌನ್ ಪೇಮೆಂಟು. ಅಯ್ಯೋ, ಅಂದರೆ ಹೆಂಗೆ ಆಯಿತು ಅಂದರೆ ಇವರು ಲೈಫಲ್ಲಿ ಇದೆಲ್ಲ ಆಗಲ್ಲ ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ರು. ಚೆನ್ನಾಗಿ ಖುಷಿಯಾಗಿದ್ರು ಎಲ್ರೂ, ನಮಗೆ ಗೊತ್ತಿರೋ ಅಂತಾರೆ ಎಲ್ರೂ. ಇದು ತಗೊಂಡು ಬಂದು ತಗೊಂಡ್ಬಿಟ್ವಲ್ಲ, ಏನು ಇವ್ರ ಲೈಫ್ ಹಿಂಗೆ ಚೇಂಜ್ ಆಗುತ್ತಾ, ಚೇಂಜ್ ಆಯ್ತಾ ಅಂತಂದು ಒಂದು ಶಾಕಲ್ಲಿ ಈಗ ಏನಾದರೂ ಒಂದು ಬ್ಯಾಡಾಗಿ ಮಾತಾಡಬೇಕಲ್ಲ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾವ್ರೆ. ನೀವು ಎಷ್ಟೇ ಬ್ಯಾಡಾಗಿ ಮಾತಾಡಿದ್ರು, ಎಷ್ಟೇ ನೀವು ಬ್ಯಾಡ್ ಮಾಡಬೇಕು ಅಂತ ಟ್ರೈ ಮಾಡಿದ್ರು, ಮೇಲೆ ಒಬ್ಬನು ದೇವರು ಅನ್ನೋನು ಇರ್ತಾರಲ್ಲ, ಒಂದು ನ್ಯಾಯ ಸತ್ಯ ಧರ್ಮ ಅನ್ನೋದಿರುತ್ತಲ್ಲ, ಅದು ಕಾಪಾಡೇ ಕಾಪಾಡುತ್ತೆ ನನ್ನ. ನಾನು ಅದನ್ನೊಂದೇ ನಂಬಿರೋದು. ಸೊ ನಾನು ಎಷ್ಟು ಕಷ್ಟ ಪಟ್ಕೊಂಡು ಬಂದ್ರೂ ನನ್ನೊಂದು ನೆಲೆ ನಿಲ್ಸೇನಂದರೆ ನಿಜವಾಗ್ಲೂ ನನ್ನ ಹತ್ರ ಒಂದು ಸ್ವಲ್ಪ ಆದರೂ ಒಳ್ಳೆ ಮನಸ್ಸಿದೆ, ಒಬ್ಬರಿಗೆ ಕೆಟ್ಟದ್ದು ಬಯಸ್ಬೇಕು ಅನ್ನೋ ಕೆಟ್ಟ ಬುದ್ಧಿ ಇಲ್ಲ. ಇದು ಇದು ನಾನು ನಂಬಿದ್ದೀನಿ ಅಷ್ಟೇ. ನೀವು ಎಷ್ಟು ಮಾತಾಡೋದು ನನಗೆ ಏನು ಅನ್ಸಲ್ಲ. ಆದರೆ ಸ್ವಲ್ಪ ಗೊತ್ತಾಗಬೇಕಲ್ಲ ವ್ಯೂವರ್ಸ್ಗೂ, ಎಂತೆಂಥ ಜನಗಳಿದ್ದಾರೆ ಕೆಟ್ಟದಾಗಿ ಯೋಚನೆ ಮಾಡೋರು ಅಂತಂದು ಹೇಳ್ಬಿಟ್ಟು ನಾನು ಈ ವಿಡಿಯೋ ಮುಖಾಂತರ ಹೇಳ್ತಾ ಇದ್ದೀನಿ. ನಾನು ನಮ್ಮ ಮನೆಯವ್ರು ಇಬ್ಬರು ದುಡಿತಾ ಇದ್ದೀವಿ, ಅದಕ್ಕೋಸ್ಕರ ಕಾರ್ ತೊಗೊಂಡಿದ್ದೀವಿ. ನಾವೇನು ಮನೇಲಿ ಕೂತ್ಕೊಂಡಿಲ್ಲ. ಈ ವಿಡಿಯೋ ಮುಖಾಂತರ ಅರ್ಥ ಆಗಿರುತ್ತೆ. ಇನ್ನೊಂದು, ನಾನು ಮಿನಿಮಮ್ ಈಗ ಅರ್ನ್ ಮಾಡ್ತಾ ಇರೋದು ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಸ್ಯಾಲ್ರಿನ ಅರ್ನ್ ಮಾಡ್ತಾ ಇದ್ದೀನಿ ಯೂಟ್ಯೂಬಲ್ಲಿ ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಎರಡೂ ಕಡೆ ಸೇರಿ ಅಷ್ಟು ಸ್ಯಾಲ್ರಿ ಬರುತ್ತೆ ನನಗೆ. ನೀವೇ ಯೋಚನೆ ಮಾಡಿ, ಮಾತಾಡಿರೋರೆಲ್ಲ ಯೋಚನೆ ಮಾಡಿ. ನನ್ನ ಕೈಲಿ ಹದಿನಾರು ಸಾವಿರ ಕಟ್ಟೋಕ್ಕಾಗಲ್ಲ monthly E M I, car ತೊಗೊಳಕ್ಕಾಗಲ್ವಾ ನಮ್ಮ ಸೈಡ್ ಅಂದರೆ ನನಗೂ ನಮ್ಮ ಮನೆಯವ್ರಿಗೂ ಕಾರ್ ತೊಗೊಳಕ್ಕಾಗಲ್ವಾ ಅಂತಂದು. ಸುಮ್ಮನೆ ಯಾರೋ ಒಬ್ರು ಮನೆ ಹೆಣ್ಮಕ್ಳು ಸಿಕ್ಬಿಟ್ಲು, ಅವಳ ಬಗ್ಗೆ ಮಾತಾಡ್ಕೊಳ್ಳೋಣ, ಅದೇನು ಸಿಗುತ್ತೋ ಗೊತ್ತಿಲ್ಲ, ಹಂಗೆ ಮಾತಾಡ್ಕೊಂಡ್ರಲ್ಲ ನಿಮ್ಗೆ ಏನಾದ್ರು ಸಿಕ್ತಾ? ಹೋಗ್ಲಿ, ಏನಾದರೂ ಒಂದು ಒಂದು ಲಕ್ಷ ಎರಡು ಲಕ್ಷ ದುಡ್ಡು ಏನಾದ್ರು ಸಿಕ್ತಾ ಮಾತಾಡ್ಕೊಂಡಿದ್ದಕ್ಕೆ ಬ್ಯಾಡಾಗೆ? ಏನೂ ಇಲ್ಲ. ಅದಕ್ಕೆ ಕರ್ಮ ರಿಟರ್ನ್ಸ್ ನಿಮಗೆ ಬರುತ್ತೆ. ನಿಮ್ಮ ಮನೆ ಮಕ್ಕಳು, ನಿಮ್ಮ ಮನೆ ಹೆಣ್ಮಕ್ಳು, ನಿಮ್ಮ ನಿಮ್ಮ ಹೆಂಡ್ತಿ ಇರ್ತಾರಲ್ಲ, ಅವ್ರನ್ನ ಆಡ್ಕೊಳ್ಳೋರು. ನೀವು ಒಬ್ರು ಆಡ್ಕೊಂಡಿದ್ದೀರ ನನ್ನ ಬಗ್ಗೆ, ನಿಮ್ಮ ಬಗ್ಗೆ ಆಡ್ಕೊಳ್ಳೋರು ನಾಲ್ಕು ಜನ ಉಟ್ಕೊತಾರೆ. ಅದನ್ನ ಯೋಚನೆ ಮಾಡ್ಕೊಂಡು ಫಸ್ಟು ಬೇರೆ ಮನೆ ಹೆಣ್ಮಕ್ಳನ್ನ ಬ್ಯಾಡಾಗಿ ಮಾತಾಡೋದು, ಅವ್ರೇನೋ ಮಾಡ್ತಿದಾರೆ ಅಂದರೆ ಕಾಲೆಳಿಯಕ್ಕೆ ನೋಡೋದು, ಇದೆಲ್ಲ ಬಿಟ್ಟಾಕ್ಬಿಟ್ಟು ನಿಮ್ಮ ಲೈಫ್ನ ಯಾವ ರೀತಿ ಟರ್ನ್ ಮಾಡಬೇಕು, ಸೊ ನೀವು ಯಾವ ರೀತಿ ದುಡಿಬೇಕು, ನೀವು ಹೆಂಗೆ ಒಂದು ಸಮಾಜದಲ್ಲಿ ಒಂದು ಉತ್ತಮ ವ್ಯಕ್ತಿಯಾಗಿ ಬದುಕಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಆಗ ನಿಮಗೂ ಒಳ್ಳೇದಾಗುತ್ತೆ. ಓಕೆನಾ? ಯಾವಾಗಲೂ ಬರೀ ಬೇರೆಯವ್ರ ಮೇಲೆ ಬಿದ್ದು ಅಳೋದಕ್ಕಿಂತಲೂ ಫಸ್ಟ್ ನಿಮ್ಮ ದುಡಿಮೆ ನೀವು ನೋಡ್ಕೊಂಡು ನಿಮ್ಮ ಜೀವನ ನೀವು ನೋಡ್ಕೊಳ್ರಿ. ನೀವು ಆಗ ಒಂದು ದುಡಿಯೋರ್ ಲೆವೆಲ್ಗೆ ಬರೋದಕ್ಕೆ ಸಾಧ್ಯ ಆಗುತ್ತೆ. ಓಕೆನಾ? ಒಂದು ಒಳ್ಳೆ ಮನೆ ಕಟ್ಕೊಂತೀರಾ, ಓಕೆ ಪರವಾಗಿಲ್ಲ ಅನ್ನೋ ರೀತಿ ಒಂದು ಹೆಸರನ್ನು ಮಾಡ್ತೀರಾ. ಅದ್ಬಿಟ್ಟು ಬರೀ ಒಂದು ಹೆಣ್ಣಿನ ಮೇಲೆ ಬಿದ್ದು ಅಳಕ್ಕೆ ಬರಬೇಡ್ರಿ, ಏನೂ ಮಾಡೋಕ್ಕಾಗಲ್ಲ ನಿಮ್ಮ ಕೈಲಿ. ನೀವು ಮಾತಾಡಿದ್ರು ನೀವು ಮಾತಾಡ್ಕೊಂಡು ನಾಲ್ಕು ಗೋಡೆ ಮಧ್ಯೆ ಮಾತಾಡಬೇಕು. ಧೈರ್ಯ ಇದ್ದರೆ ನನ್ನ ಹತ್ರ ಬಂದು ಕೇಳಬೇಕು, ಹೆಂಗೆ ತಗೊಂಡೆ ನೀನು, ಹೆಂಗೆ ಬಂತು ನಿನಗೆ ಅಂತ. ಅಷ್ಟೊಂದು ದಮ್ ಇಲ್ವಲ್ಲ, ಧೈರ್ಯ ಇಲ್ವಲ್ಲ, ಸುಮ್ಮನೆ ಇರ್ಬೇಕು ಬಾಯಿ ಮುಚ್ಕೊಂಡು. ಆಯ್ ಇಷ್ಟು ಕೇಳೋಕ್ಕೂ ಧೈರ್ಯ ಇಲ್ಲ ಬಂದು ಸುಮ್ಮನೆ ಬರೀ ಗುಸು ಗುಸು ಪಿಸು ಪಿಸು ಮಾತಾಡ್ಕೊಂಡು ಎಲ್ಲರ ನಡುವೆ, ಗಂಡು ಅದು ಗಂಡು ಮಕ್ಳ ನಡುವೆ ಮಾತಾಡ್ಕೊಂಡು, ಹೆಣ್ಣಾಗಿರ್ಬೋದು ಗಂಡಾಗಿರ್ಬೋದು ಎಲ್ಲರೂ ನನಗೆ ಅವ್ರು ಮಾತಾಡಿರೋರೆಲ್ಲ ಒಂದೇ ಇದಕ್ಕೆ ಅರ್ಥ ಬರುತ್ತೆ ನನಗೆ. ಎಲ್ಲರೂ ಹೆಂಗಸ್ರೆ ಅಂತಂದು ಹೇಳಕ್ಕೆ ಇಷ್ಟಪಡ್ತೀನಿ ನಾನು ವಿಡಿಯೋ ಮುಖಾಂತರ. ಅಲ್ಲ ನೋಡಿ, ಗೊತ್ತಿರೋರೇ ನಿಜವಾಗ್ಲೂ ಕೆಟ್ಟದಾಗ ಜಾಸ್ತಿ ಮಾತಾಡೋದು, ಗೊತ್ತಿಲ್ದಿರೋರೇ ತುಂಬ ಜನ ಸಪೋರ್ಟ್ ಮಾಡ್ತೀರಾ. ನನ್ನ ಬಗ್ಗೆ ಏನೂ ಗೊತ್ತಿಲ್ಲ ಅಂಥವ್ರು ನನ್ನ ಮನಸ್ಥಿತಿ ಬಗ್ಗೆ ಅರ್ಥ ಮಾಡ್ಕೊಂಡು ನನಗೆ ಸಪೋರ್ಟ್ ಮಾಡ್ತೀರಾ. ಗೊತ್ತಿರೋರೇ ಕೆಟ್ಟದಾಗ ಮಾತಾಡ್ತಾವ್ರೆ. ಎಂಥ ಜನಗಳಲ್ಲ, ಸ್ವಲ್ಪ ಉದ್ಧಾರ ಆದರೂ ನೋಡಲ್ಲ, ಹಾಳಾಗೋದ್ರೂ ನೋಡಲ್ಲ. ಹಾಳಾಗೋದ್ರೆ ಒಂದು ವೇಳೆ ನೋಡ್ತಾರೆ ಹೊರತು ಉದ್ಧಾರ ಆದ್ರೆ ಅಂತೂ ನಮ್ಮ ದೇವರಣೆ, ನಮ್ಮ ಅಪ್ಪನಾಣೆ, ನಮ್ಮ ಅಮ್ಮನಾಣೆ ನೋಡಲ್ಲ. ಸೊ ಇದು ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಎಕ್ಸ್ಪೀರಿಯನ್ಸ್ ನಾನು ಶೇರ್ ಮಾಡ್ಕೊಂಡೆ. ಈಗ ಅರ್ಥ ಆಗಿರುತ್ತೆ ನಮ್ಮ ದುಡಿಮೆ ಏನು, ನಾವು ಏನಕ್ಕೆ ತೊಗೊಂಡ್ವಿ, ಹೆಂಗೆ ತೊಗೊಂಡ್ವಿ, ಹೆಂಗೆ ಕಟ್ತೀವಿ ಅಂತಂದು. ಸೊ ಇಷ್ಟು ತಲೆಯಲ್ಲಿ ಇಟ್ಕೊಳ್ಳಿ. ಎಷ್ಟು ನೀವು ಬೇಡಾಗಿ ಮಾತಾಡ್ತೀರೋ ಅದ್ರ ಎರಡರಷ್ಟು ನಿಮಗೆ ತಟ್ಟುತ್ತೆ ಅಷ್ಟೇ. ಇದು ಹೇಳಕ್ಕೆ ಇಷ್ಟಪಡ್ತೀನಿ ವಿಡಿಯೋ ಮುಖಾಂತರ. ನನ್ನ ಮಾತಿನ ಬಗ್ಗೆ ನಿಮ್ಗೇನು ಅನ್ನಿಸ್ತು, ನನ್ನ ಪ್ರೀತಿಯಿಂದ ನೋಡೋ ಅಂಥ ವ್ಯೂವರ್ಸ್ಗೆ ಹೇಳಿ ಕೇಳ್ತಾ ಇದ್ದೀನಿ, ನಿಮ್ಗೆ ಯಾವ ರೀತಿ ಅನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಕೊನೆವರೆಗೂ ವಿಡಿಯೋನ ನೋಡಿದ್ದಕ್ಕೆ ತುಂಬ thanks. ಸಿಗೋಣ ನಾಳೆ ಒಂದು ಒಳ್ಳೆ ವ್ಲಾಗ್ ಮುಖಾಂತರ. Thank you for watching. Bye.